ಈ ನಿಷ್ಠಾವಂತತೆ ಪ್ರತಿಯೊಬ್ಬರಿಗೂ ಬೇಕೇ ಬೇಕು.
ಹೌದು.
ಅದಕ್ಕೆ ಈ ನಿಷ್ಠಾವಂತತೆ ಬರೋದಕ್ಕೆ ಭಗವಂತನ ಒಂದು ಆಶೀರ್ವಾದ ಬರ್ತಕ್ಕಂಥ ಒಂದು ವಿಚಾರಕ್ಕೆ ಯಾವುದರ ಮೂಲಕ ನಾವು ಪೂಜಿಸದೆ, ಭಗವಂತನನ್ನು ಪೂಜಿಸದೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಪೂಜೆ ಬಗ್ಗೆ ನಾನು ವ್ಯತ್ಯಾಸವಾಗಿ ಮಾತಾಡ್ತಿಲ್ಲ, ಅರ್ಥ ಮಾಡ್ಕೊಳ್ಳಿ. ಭಗವಂತನನ್ನು ಪೂಜಿಸದೆ ನಮಗೆ ನಿಷ್ಠಾವಂತನಾಗುವ ಒಂದು ಭಾಗ್ಯ ಬೇಕು. ಬೇಕಾ ಬೇಡಮ್ಮ?
ಭಗವಂತನನ್ನು ಪೂಜಿಸದೆ,
ಭಗವಂತನನ್ನು ಪೂಜಿಸದೆ, ಭಗವಂತನನ್ನು ಕಾಯದೆ, ಭಗವಂತನಿಗೆ ನೀವು ಯಾವ ಕಾರಣಕ್ಕೂ ನಿಂದನೆ ಮಾಡದೆ ನಮಗೆ ಭಗವಂತ ಸದಾ ನಮ್ಮ ಜೊತೆಯಲ್ಲೇ ಇರಬೇಕು. ಯಾವ ಸರಿ?
ನಮ್ಮ ಜೊತೆಯಲ್ಲೇ ಇರಬೇಕು ಗುರುಗಳೇ.
ಭಗವಂತ ನಮ್ಮ ಜೊತೆಯಲ್ಲೇ ಇರಬೇಕು. ಏನಪ್ಪ, ಎಂಥ ಅದ್ಭುತವಾದ ಪವಾಡ ಅಲ್ವಾ?
ನಿಜಕ್ಕೂ ಹೌದು ಗುರುಗಳೇ.
ನೀವಿಷ್ಟೊಂದು ದೇವರು ಮಾಡಿ ಏನೆಲ್ಲ ಮಾಡಿದ್ದೀರಾ, ಏನಾರು ನಿಮಗೆ ಕಾಣಕ್ಕಾಗಿದೆಯಾ ಅಥವಾ ಸೌಲಭ್ಯ ಸಿಕ್ಕಿದೆಯಾ ಅಂತ ಕೇಳಿದ್ರೆ, ಅಯ್ಯೋ ಇನ್ನೇನು ಮಾಡೋದು, ನಂಬಿಟ್ಟಿದ್ದೀನಲ್ಲ, ಅದು ಮಾಡಲಿಲ್ಲ ಅಂದರೆ ಮನಸ್ಸು ಒಪ್ಪಲ್ವಲ್ಲ. ಈ ಥರವಾದ ನಾವು ಶಾಪಗ್ರಸ್ತರಾಗೋದಕ್ಕೆ ಮೂಲ ಕಾರಣ ಭಗವಂತನ ಮೇಲೆ ಡಿಪೆಂಡ್ ಆಗಿರ್ತಕ್ಕಂತಹ ವಿಚಾರ ಯಾವುದ್ರಲ್ಲಾಗಬೇಕು ಅನ್ನೋದು ತಿಳ್ಕೊಬೇಕು ನಾವು. ಭಗವಂತನ ಮೇಲೆ ಅವಲಂಬಿಸ್ಕೊಳ್ಬೇಕಾದ್ರೆ ನಾವು ಏನಾಗಿರಬೇಕು? ಇನ್ನೊಮ್ಮೆ ಹೇಳ್ಬಿಡ್ತೀನಿ, ಭಗವಂತನಿಗೆ ನಾವು ಹತ್ತಿರವಾಗಬೇಕಾದರೆ ನಾವು ಏನಾಗಿರಬೇಕು, ಯಾವ ಸಿದ್ಧತೆಯಲ್ಲಿರಬೇಕು ಅಂತಕ್ಕಂಥದ್ದೇ ನಿಜವಾದ ನಿಷ್ಠಾವಂತನ ಕರ್ತವ್ಯ.
ಹಾ ಗುರುಗಳೇ,
ಇದು ಸದ್ಯಕ್ಕೆ ಬಗೆಹರಿಯುವಂತಹ ಕೇಳುವಂತಹ ವಿಚಾರ ಅಲ್ಲ, ಯಾರಿಗೂ ಇದು ಸಿಕ್ಕಲ್ಲ.
ಸಿಕ್ಕಲ್ಲ ಅಂದಮೇಲೆ ಹೇಗೆ ಗುರುಗಳೇ?
1 ಕೋಟಿಗೆ ಒಬ್ಬರು ಸಿಕ್ಕಲ್ಲ ಅಂತ ಲೆಕ್ಕ ಹಾಕಿದ್ರೆ ನಮ್ಮ ಇಡೀ ಭಾರತ ದೇಶದಲ್ಲಿ 140 ಕೋಟಿ ಜನಸಂಖ್ಯೆಯಲ್ಲಿ ಲೆಕ್ಕ ಹಾಕೋಬೇಕು, 150 ಜನ ಸಿಗ್ತಾರಾ ಅಂತ ಇಡೀ ಭಾರತ ದೇಶದಲ್ಲಿ. ಎಂಥ ಅದ್ಭುತವಾದ ಒಂದು ಪವಾಡ ಅಲ್ವಾ ಇದು. ಏನದು ಅಂದರೆ, ಭಗವಂತ ಪ್ರಕಟವಾಗುವುದು ಜ್ಞಾನಾರ್ಜನೆಯಲ್ಲಿ ಮಾತ್ರ. ಭಗವಂತ ಸದಾ ನಿಮ್ಮನ್ನು ಕಾಯೋದು, ಸದಾ ನಿಮ್ಮನ್ನು ಒತ್ಕೊಂಡಿರೋದು, ಸದಾ ನಿಮ್ಮನ್ನು ಹಿಡ್ಕೊಂಡಿರೋದು, ಸದಾ ನಿಮ್ಮನ್ನು ಕಾಯೋದು ಜ್ಞಾನಾರ್ಜನೆಯ ಮೂಲಕವಾಗಿಯೇ ಆಗತ್ತೆ ವಿನಃ ನೀವು ಮಾಡುವ 108 ಹೂವು ಹಾಕೋದು, 1001 ಮಂತ್ರ ಹೇಳೋದ್ರಿಂದ ಭಗವಂತ ನಿಮಗೆ ಹತ್ರ ಬರ್ತಾನೆ ಅಂತಕ್ಕಂಥ ವಿಚಾರ ಇದೆಯಲ್ಲ, ಅದು ನಿಮ್ಮ ಕೆಲಸ.
ಪ್ರಕಟವಾಗುವುದು ಜ್ಞಾನಾರ್ಜನೆಯಲ್ಲಿ. ಹಾ.
ಪೂಜೆ ಮಾಡುವುದು ಕೆಲಸ, ಅರ್ಥ ಆಯ್ತಲ್ಲ? ಪೂಜೆ ಮಾಡೋದೇನು ಕೆಲಸ, ಅದು ಒಂದು ಡ್ಯೂಟಿ.
ಕೆಲಸ.
ಬೆಳಿಗ್ಗೆ ಅದು ದೇವ್ರಿಗೆ ಪೂಜೆ ಮಾಡಬೇಕು, ಅದು ಡ್ಯೂಟಿ ಅಲ್ವಾ? ಅದನ್ನೇ ತಾನೇ ಮಾಡ್ತಾ ಇರೋದು.
ಹಾ ಗುರುಗಳೇ.
ಅದಕ್ಕೆ ನಮ್ಗೆ ಇನ್ನೂ ಅರ್ಥ ಆಗಿಲ್ಲ. ಈಗ ನಾವು ದೇವರಿಗೆ ನಿಂದನೆ ಮಾಡೋದನ್ನು ಬಿಡಬೇಕು ಅಂತ ನಿಜಕ್ಕೂ ಪ್ರತಿಯೊಬ್ಬರು ವೀಕ್ಷಕರಿಗೆ ನಾನು ಹೇಳ್ತಕ್ಕಂಥ ವಿಷಯ ಇಷ್ಟೇ. ದೇವರಿಗೂ ನಮಗೂ ಯಾವ ಕಾರಣಕ್ಕೂ ನಾವು ಮಾಡಿಕೊಂಡಿರೋದು ತಿಳ್ಕೊಂಡಿರ್ತಕ್ಕಂಥದ್ದೇ ತಪ್ಪಾಗಿರುವ ಕಾರಣ ನಾವು ನಿಂದನೆಯನ್ನು ಮಾಡ್ತಕ್ಕಂಥದ್ದು ಇನ್ನೂ ಶಾಪಕ್ಕೆ ನಾವು ಗುರಿಯಾಗ್ತೀವಿ ಹೊರತು ಭಗವಂತ ನಮಗೆ ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಭಗವಂತ ಸದಾ ಒಳ್ಳೇದು ಮಾಡಲಿಕ್ಕೆ ಇರೋದು. ನಾವು ಮಾಡ್ಕೊಳ್ತಾ ಇರೋ ರೀತಿಯಿಂದ ನಾವು ಕೆಟ್ಟದನ್ನು ಪಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ನಾವು ಒಪ್ಕೊಳ್ಳದೆ ಭಗವಂತನ ಮೇಲೆ ಹಾಕಿ ನಿಂದನೆ ಮಾಡ್ತಕ್ಕಂಥದ್ದು ನಿಮ್ಮ ಜೀವನ ಪರ್ಯಂತ ಕರ್ಮ ಸಿದ್ಧಾಂತಕ್ಕೆ ನೀವು ಗುರಿಯಾಗಬೇಕಾಗತ್ತೆ. ನೀವು ಅಂದರೆ ಎಲ್ಲರೂ ಸೇರಿ ಯಾರು ಮಾಡ್ತಾರೋ ಅವರು.